ಸ್ನೇಹಿತರೆ ನಮಸ್ಕಾರ. ಚಿನ್ನ ಈ ಪದ ಕೇಳಿದ್ರೆ ಸಾಕು, ಮಹಿಳೆಯರ ಕಣ್ಣು ಕಿವಿ ನೆಟ್ಟಗಾಗಿ ಬಿಡುತ್ತೆ ಅಲ್ವಾ? ಅದೇನೋ ಹೆಣ್ಣು ಮಕ್ಕಳಿಗೆ ಬಂಗಾರ ಅಂದ್ರೆ ತುಂಬಾನೇ ಇಷ್ಟ. ಆದ್ರೆ ಈಗ ನೋಡಿದ್ರೆ ಚಿನ್ನದ ಬೆಲೆ ಗಗನಕ್ಕೆ ಏರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅದನ್ನ ಖರೀದಿ ಮಾಡೋದು ಇದೆಯಲ್ಲ ನೋಡಿ, ಅದು ಸುಲಭದ ಮಾತಲ್ಲ. ಹಾಗೂ ಹೀಗೂ ಕಷ್ಟಪಟ್ಟು ತಮ್ಮ ಶಕ್ತಿಗೆ ಅನುಸಾರವಾಗಿ ಮಹಿಳೆಯರು ಚಿನ್ನವನ್ನ ತಗೋತಾರೆ. ಆದ್ರೆ ಆ ಚಿನ್ನ ಕಳೆದು ಹೋದ್ರೆ ಅಬ್ಬಾ, ನಿಜಕ್ಕೂ ಜೀವ ಬಾಯಿಗೆ ಬಂದಂಗಾಗತ್ತೆ ಅಲ್ವಾ? ಅದರಲ್ಲೂ ಕಷ್ಟಪಟ್ಟು ಕೂಡಿಸಿ ತೆಗೆದುಕೊಂಡಿದ್ದಂಥ ಚಿನ್ನ ಏನಾದ್ರೂ ಕೈ ತಪ್ಪಿ ಹೋದ್ರೆ ಅದು ತಡೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಛೇ, ಯಾರಿಗೂ ಹಾಗೆ ಆಗ್ಬಾರ್ದು. ಆದ್ರೆ ಒಂದು ವೇಳೆ ಆ ರೀತಿ ಆಗೋಯ್ತು ಅಂತಾನೆ ಇಟ್ಕೊಳ್ಳಿ, ಆಗ ಏನ್ ಮಾಡ್ಬೇಕು ಅನ್ನೋದನ್ನ ನಾವಿವತ್ತು ಈ ಸ್ಟೋರಿಯಲ್ಲಿ ತಿಳಿಸಿಕೊಡ್ತೀವಿ. ಆದ್ರೆ ಅದನ್ನ ನೋಡೋಕ್ಕೂ ಮೊದಲು ನಮ್ಮ ತುಳಸಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸರಿ, ವಿಷಯಕ್ಕೆ ಬರೋಣ. ನಿಮ್ಗೆ ಒಂದು ವಿಷಯ ಗೊತ್ತಿರ್ಲಿ, ಅದೇನು ಅಂದ್ರೆ, ಒಂದು ವೇಳೆ ನಿಮ್ಮ ಚಿನ್ನ ಕಳೆದು ಹೋಯ್ತು ಅಂತಾನೆ ಇಟ್ಕೊಳ್ಳಿ, ಅದನ್ನ ಯಾರಾದ್ರೂ ಕದ್ದು ಬಿಟ್ರು ಅಂದ್ಕೊಳ್ಳಿ, ಅದು ಕಳೆದುಕೊಂಡ್ರೆ ಅಥವಾ ಯಾರಾದ್ರೂ ಚಿನ್ನವನ್ನ ಕದ್ದರೆ ಅದು ಶುಭವಲ್ಲ. ಹೀಗಿರುವಾಗ ಚಿನ್ನ ಕಳೆದುಕೊಂಡಾಗ ನಾವು ಏನ್ ಮಾಡ್ಬೇಕು ಅನ್ನೋದೇ ಪ್ರಶ್ನೆ. ಅದಕ್ಕೆ ನಾವು ಇವತ್ತು ಉತ್ತರ ಕೊಡ್ತೀವಿ. ಚಿನ್ನ ಹಾಗೂ ಬೆಳ್ಳಿ ವಿಷ್ಣು ದೇವನಿಗೆ, ಲಕ್ಷ್ಮೀ ದೇವಿಗೆ ಮತ್ತು ಕುಬೇರ ದೇವನಿಗೆ ಪ್ರಿಯವಾದಂಥ ಲೋಹ ಅಂತಾನೆ ಹೇಳಲಾಗತ್ತೆ. ಚಿನ್ನ ಹಾಗೂ ಚಿನ್ನದ ಆಭರಣಗಳು ಲಕ್ಷ್ಮೀ ದೇವಿಯೊಂದಿಗೆ ಸಂಬಂಧವನ್ನ ಹೊಂದಿದೆ. ಚಿನ್ನವನ್ನ ಲಕ್ಷ್ಮೀ ದೇವಿಯ ಸಂಕೇತ ಅಂತ ಹೇಳಲಾಗುತ್ತದೆ. ಇದೇ ಕಾರಣಕ್ಕಾಗಿ ಜನರು ದೀಪಾವಳಿ, ಧನತೇರಸ್ ಹಾಗೂ ಅಕ್ಷಯ ತೃತೀಯದಂತಹ ಲಕ್ಷ್ಮೀ ದೇವಿಗೆ ಸಮರ್ಪಿತವಾದಂಥ ಹಬ್ಬದ ದಿನದಂದು ಖರೀದಿ ಮಾಡಿ ಅವುಗಳನ್ನ ಪೂಜಿಸಿ ನಂತರ ಧರಿಸಲಾಗತ್ತೆ. ಈ ಶುಭ ದಿನಗಳಲ್ಲಿ ಚಿನ್ನದ ಆಭರಣಗಳನ್ನ ಖರೀದಿಸಿ ಪೂಜಿಸೋದನ್ನ ಶುಭ ಅಂತ ಪರಿಗಣಿಸಲಾಗುತ್ತದೆ. ಇನ್ನು ನಂಬಿಕೆಗಳ ಪ್ರಕಾರ ಚಿನ್ನದ ಆಭರಣಗಳು ಲಕ್ಷ್ಮೀ ದೇವಿಗೆ ಸಂಬಂಧಿಸಿದ್ದಾಗಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಿನ್ನವನ್ನ ಗುರುಗ್ರಹದೊಂದಿಗೆ ಸಂಬಂಧಿಸಲಾಗಿದೆ. ಈ ಗ್ರಹವು ವ್ಯಕ್ತಿಯ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನ ಪ್ರತಿನಿಧಿಸುತ್ತೆ. ಇಂತಹ ಚಿನ್ನ ಕಳೆದು ಹೋದ್ರೆ ಅದರ ಅರ್ಥವೇನು, ಅದು ಯಾವುದರ ಸೂಚನೆ ಅನ್ನೋದು ನಿಮಗೆ ಗೊತ್ತಾ? ಹೇಳ್ಬೇಕು ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಚಿನ್ನ ಅಥವಾ ಚಿನ್ನದ ಆಭರಣಗಳನ್ನ ಕಳೆದುಕೊಂಡ್ರೆ ಅದನ್ನ ಮಂಗಳಕರವೆಂದು ಪರಿಗಣಿಸಲ್ಲ.
ಇದು ಅವರ ಜೀವನದಲ್ಲಿ ತೊಂದರೆಗಳನ್ನ ತಂದು ಬಿಡುತ್ತೆ. ಹಾಗಂತ ಇದಕ್ಕೆ ಪರಿಹಾರ ಇಲ್ವಾ ಅಂದ್ಕೋಬೇಡಿ, ಖಂಡಿತ ಇದೆ. ಅದು ಹೇಗೆ ಅಂದ್ರೆ, ಒಂದು ವೇಳೆ ನೀವು ಚಿನ್ನವನ್ನ ಕಳೆದುಕೊಂಡಿದ್ದರೆ ಅಥವಾ ಯಾರೋ ನಿಮ್ಮ ಚಿನ್ನವನ್ನ ಕದ್ದುಕೊಂಡು ಹೋಗಿದ್ರೆ ನೀವು ಏನ್ ಮಾಡ್ಬೇಕು ಗೊತ್ತಾ? ನೀವು ವಿಷ್ಣು ಮತ್ತು ಲಕ್ಷ್ಮಿಯನ್ನ ಶಾಂತಗೊಳಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಇದಲ್ಲದೆ ಗುರುವಾರದ ದಿನದಂದು ಹಳದಿ ಬಣ್ಣದ ಬಟ್ಟೆ, ಬೇಳೆಕಾಳುಗಳನ್ನ, ಬೆಲ್ಲವನ್ನು ಅಥವಾ ಇನ್ಯಾವುದೇ ಒಂದು ವಸ್ತುವನ್ನ ದಾನವಾಗಿ ನೀಡಬೇಕು. ಆದ್ರೆ ಒಂದು ವೇಳೆ ಇದನ್ನ ಮಾಡೋಕೆ ಆಗ್ಲಿಲ್ಲ ಅಂದ್ರೆ, ನಿಮ್ಗೆ ಶಕ್ತಿ ಇಲ್ಲ ಅಂತಾನೆ ಇಟ್ಕೊಳ್ಳೋಣ. ಆಗ ಏನ್ ಮಾಡ್ಬೇಕು ಅಂದ್ರೆ, ಅಂತಹ ಸಂದರ್ಭದಲ್ಲಿ ನೀವು ಗುರುವಾರ ಮತ್ತು ಶುಕ್ರವಾರದ ದಿನದಂದು ವಿಷ್ಣು ಮತ್ತು ಶಕ್ತಿ ದೇವಿಯನ್ನ ಪೂಜಿಸಬೇಕು. ಈ ರೀತಿ ಪೂಜೆ ಮಾಡೋದ್ರಿಂದ ಚಿನ್ನ ಕಳೆದಿರೋದ್ರಿಂದ ನೀವು ಪಡೆದುಕೊಳ್ಳಬಹುದಾದಂತಹ ನಕಾರಾತ್ಮಕ ಪ್ರಭಾವವು ಕಡಿಮೆ ಆಗುತ್ತೆ, ನಿಮ್ಮ ಜೀವನದಲ್ಲಿ ಧನಾತ್ಮಕತೆಯನ್ನ ತರುತ್ತದೆ. ಇದರೊಂದಿಗೆ ನೀವು ಪ್ರತಿನಿತ್ಯ ಅಥವಾ ಗುರುವಾರ ಅಥವಾ ಶುಕ್ರವಾರದ ದಿನದಂದು ವಿಷ್ಣು ಹಾಗೂ ಲಕ್ಷ್ಮಿ ಮಂತ್ರವನ್ನ ಪಠಿಸಬೇಕು. ಇನ್ನು ಮತ್ತೊಂದು ವಿಚಾರ ಅಂದ್ರೆ, ಚಿನ್ನ ಕಳೆದುಕೊಳ್ಳುವುದರಿಂದ ಆ ವ್ಯಕ್ತಿ ಹಣದ ಸಮಸ್ಯೆ ಎದುರಿಸಬೇಕಾಗತ್ತೆ, ಸಾಲದ ಸುಳಿಯಲ್ಲಿ ಸಿಲುಕಿಕೊಳ್ಳಬೇಕಾಗತ್ತೆ, ಹಣಕಾಸಿನ ಅಸ್ಥಿರತೆ ಉಂಟಾಗಿ ಸಾಕಷ್ಟು ಸಮಸ್ಯೆಗಳಿಗೆ ಗುರಿಯಾಗಬೇಕಾಗತ್ತೆ. ನೀವು ಚಿನ್ನವನ್ನ ಕಳೆದುಕೊಳ್ಳುವಂಥದ್ದು ಗುರುವಿನ ದೌರ್ಬಲ್ಯದ ಸಂಕೇತ ಅಂತ ಪರಿಗಣಿಸಲಾಗತ್ತೆ. ಆದ್ದರಿಂದ ಚಿನ್ನ ಕಳೆದು ಹೋದರೆ ಶಿಕ್ಷಣ, ವೈವಾಹಿಕ ಜೀವನ, ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಎದುರಾಗಬಹುದೆನ್ನುವುದನ್ನ ಸೂಚಿಸುತ್ತೆ. ಅದೇ ರೀತಿ ಕಿವಿಯೋಲೆಗಳು, ಕಿವಿಗೆ ಸಂಬಂಧಿಸಿದ ಆಭರಣಗಳು ಅಥವಾ ಕಿವಿಗೆ ಧರಿಸಬಹುದಾದಂತಹ ಆಭರಣ ನೀವು ಕಳೆದುಕೊಂಡ್ರೆ ಅಶುಭ ಸುದ್ದಿಯನ್ನ ಕೇಳುವ ಸಂಕೇತ ಅಂತ ಪರಿಗಣಿಸಲಾಗತ್ತೆ. ಒಂದು ವೇಳೆ ನೀವು ಬಳೆಯನ್ನ ಕಳೆದುಕೊಂಡ್ರೆ ಇದು ಗೌರವ ಹಾಗೂ ನಷ್ಟದ ಸಂಕೇತವಾಗಿದೆ. ಈ ಆಭರಣಗಳನ್ನ ಕಳೆದುಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಗೌರವಕ್ಕೆ ಧಕ್ಕೆಯುಂಟಾಗಬಹುದು ಅಥವಾ ಯಾವುದೋ ಕಾರಣದಿಂದ ಸಮಾಜದಲ್ಲಿದ್ದಂಥ ನಿಮ್ಮ ಗೌರವ ಕಳೆಗುಂದಬಹುದು. ಇನ್ನು ನಿಮ್ಮ ಕತ್ತಿನ ಸರ ಅಥವಾ ನೆಕ್ಲೆಸ್ ಕಳೆದು ಹೋದರೆ ಅದು ನಿಮ್ಮ ಸಂಪತ್ತು ಕಡಿಮೆ ಆಗುವಂತ ಸಂಕೇತವಾಗಿದೆ. ಈ ಆಭರಣಗಳನ್ನ ಕಳೆದುಕೊಳ್ಳುವುದರಿಂದ ನೀವು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ. ಹಾಗೂ ನೀವು ಎಲ್ಲೋ ಒಂದು ಕಡೆ ಹೋಗುತ್ತಿರುವಾಗ ನಿಮ್ಮಲ್ಲಿನ ಆಭರಣಗಳು ಕಳೆದು ಹೋದರೂ ಅದನ್ನ ಮುಂಬರುವ ನಷ್ಟದ ಸಂಕೇತ ಅಂತ ಹೇಳಲಾಗುತ್ತದೆ. ಇಲ್ಲಿ ಇನ್ನೊಂದು ಅಚ್ಚರಿಯ ವಿಷಯ ಅಂದ್ರೆ, ಕೆಲವರು ಚಿನ್ನವನ್ನ ಕಳೆದು ಹೋಗುವಂಥದ್ದು ಶುಭ ಅಂತಾನೆ ಪರಿಗಣಿಸ್ತಾರೆ. ಚಿನ್ನ ಕಳೆದು ಹೋದರೆ ಅದು ಆ ವ್ಯಕ್ತಿಯ ದಾರಿದ್ರ್ಯ ನಾಶವಾಗುವುದು ಅಂತ ನಂಬಲಾಗಿದೆ. ಆದರೆ ಇನ್ನು ಕೆಲವರು ಅದನ್ನ ತಪ್ಪು, ಚಿನ್ನ ಕಳೆದು ಹೋದರೆ ದಾರಿದ್ರ್ಯ ಆವರಿಸುತ್ತೆ ಅಂತಾನೆ ಹೇಳಲಾಗತ್ತೆ. ಆದ್ರೆ ಯಾರ್ ಏನೇ ಹೇಳಿದ್ರು ಚಿನ್ನವನ್ನ ಕಳೆದುಕೊಳ್ಳುವಂಥದ್ದು ದುರಾದೃಷ್ಟದ ಸಂಕೇತ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆದರೆ ಯಾರಿಗೂ ಕೂಡ ಈ ರೀತಿ ಆಗದಿರಲಿ ಅನ್ನೋದೇ ನಮ್ಮ ಆಶಯ. ಇದರಿಂದಲೇ ಇಂಥ ಸ್ಟೋರಿಯನ್ನ ನಿಮ್ಮ ಮುಂದೆ ಪ್ರಸಾರ ಮಾಡಿದ್ದೇವೆ. ಮುಂದೆ ಇಂಥದ್ದೇ ಮತ್ತೊಂದು ಸ್ಟೋರಿಯನ್ನ ಹೇಳ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ.